ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, January ಐದರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗ ಪಂಚಾಂಗವನ್ನು ನೋಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಪುಷ್ಯಮಾಸ. ಈ ದಿನ ಭಾನುವಾರ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ನಲವತ್ತ್ಮೂರು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಏಳು ನಿಮಿಷ, ಚಂದ್ರೋದಯ ಹತ್ತು ಗಂಟೆ ಐವತ್ತೈದು ನಿಮಿಷ, ಚಂದ್ರಾಸ್ತ ಬಂದು ಹನ್ನೊಂದು ಗಂಟೆ ಹದಿನಾಲ್ಕು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಇರುತ್ತೆ ನೋಡ್ರಿ. ಈ ದಿನದ ತಿಥಿ ಬಂದು ಶುಕ್ಲ ಪಕ್ಷದ ಷಷ್ಠಿ ತಿಥಿ, ಇದು ಎಂಟು ಗಂಟೆ ಹದಿನಾರು ನಿಮಿಷದ ತನಕ ಇರುತ್ತೆ. ಅದಾದ ಮೇಲೆ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಇದು ಈ ದಿನದ ತಿಥಿ. ಮತ್ತು ಈ ಒಂದು ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ, ನಕ್ಷತ್ರ ಮತ್ತು ಚರಣ, ನಕ್ಷತ್ರ ಪೂರ್ವ ಭಾದ್ರಪದ ಇದು ಹತ್ತು ಎಂಟು ಗಂಟೆ ಹತ್ತೊಂಬತ್ತು ನಿಮಿಷ, ಅದಾದ ನಂತರ ಉತ್ತರ ಭಾದ್ರಪದ ಸ್ಟಾರ್ಟ್ ಆಗುತ್ತೆ. ನಕ್ಷತ್ರ ಪಾದ ಪೂರ್ವ ಭಾದ್ರ ಒಂದು, ಇದು ಮೂರು ಗಂಟೆ ಒಂಬತ್ತು ನಿಮಿಷದ ತನಕ. ಆಮೇಲೆ ಪೂರ್ವ ಭಾದ್ರ ಎರಡು, ಇದು ಎಂಟು ಗಂಟೆ ಐವತ್ತೆರಡು ನಿಮಿಷದ ತನಕ ಇರುತ್ತೆ. ಪೂರ್ವ ಭಾದ್ರಪದ ಮೂರು, ಇದು ಎರಡು ಗಂಟೆ ಮೂವತ್ತಾರು ನಿಮಿಷದ ತನಕ ಇರುತ್ತೆ. ಪೂರ್ವ ಭಾದ್ರಪದ ನಾಲ್ಕು, ಇದು ಎಂಟು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಈ ದಿನದ ಯೋಗ ಬಂದು ವ್ಯತಿಪಾದ ಯೋಗ, ಇದು ಏಳು ಗಂಟೆ ಮೂವತ್ತೆರಡು ನಿಮಿಷದ ತನಕ ಇರುತ್ತೆ ನೋಡ್ರಿ. ಅದಾದ ಮೇಲೆ ವರಿಯಾನ್ ಯೋಗ ಪ್ರಾರಂಭ ಆಗುತ್ತೆ. ಇದು ಈ ದಿನದ ಮತ್ತು ನಕ್ಷತ್ರ ಮತ್ತು ಅದರ ಒಂದು ಚರಣ ನೋಡ್ರಿ. ಭಾಳ ವಿಡಿಯೋದೊಳಗೆ ಹೇಳೀನಿ, ಒಂದು ಎರಡು ಮೂರು ಏನಂದ್ರೆ ಅದು ನಕ್ಷತ್ರದ ಒಂದು ಚರಣ ಇರ್ತೈತಿ. ಮತ್ತು ಈ ದಿನದ ಕರಣ ಮತ್ತು ರಾಹುಕಾಲ ಗುಳಿಕ ಕಾಲವನ್ನು ನೋಡೋಣ. ಪ್ರಥಮ ಕರಣ ಕೌಲವ, ಇದು ಒಂಬತ್ತು ಗಂಟೆ ಹತ್ತು ನಿಮಿಷದ ತನಕ. ದ್ವಿತೀಯ ಕರಣ ತೈತಿಲ, ಇದು ಎಂಟು ಗಂಟೆ ಹದಿನಾರು ನಿಮಿಷದ ತನಕ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಕುಂಭರಾಶಿ. ಮತ್ತು ಈ ದಿನದ ರಾಹುಕಾಲವನ್ನು ನೋಡೋಣ. ಇದು ಎಲ್ಲಿವರೆಗೂ ಇರುತ್ತೆ ಸೂರ್ಯರಾಶಿ ಚಂದ್ರರಾಶಿ ಅಂತ ಅಲ್ಲಿ ಡೇಟ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ರಿ. ರಾಹುಕಾಲ ಬಂದು ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಆರು ಗಂಟೆ ಏಳು ನಿಮಿಷದ ತನಕ. ಗುಳಿಕ ಕಾಲ ಮೂರು ಗಂಟೆ ಹದಿನಾರು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದ ತನಕ. ಯಮಗಂಡ ಕಾಲ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂದು ಗಂಟೆ ಐವತ್ತು ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಬಂದು ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ ನೋಡಿರಿ. ದುರ್ಮುಹೂರ್ತ ಬಂದು ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ. ಆನಂತರ ಅಮೃತ ಕಾಲ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷದಿಂದ ಎರಡು ಗಂಟೆ ಹನ್ನೆರಡು ನಿಮಿಷದವರೆಗೆ ಇರುತ್ತೆ. ಇದು ಈ ದಿನದ ರಾಹುಕಾಲ, ಗುಳಿಕ ಕಾಲ, ಅಮೃತ ಕಾಲ, ಯಮಗಂಡ ಕಾಲದ ಒಂದು ಮಾಹಿತಿ. ಮತ್ತು ಅದೇ ಥರ ಈ ದಿನದ ಶುಭ ಸಮಯವನ್ನು ನೋಡೋದಾದರೆ ಈ ದಿನದ ಶುಭ ಸಮಯಗಳು ಬ್ರಹ್ಮ ಮುಹೂರ್ತ ಐದು ಗಂಟೆ ಒಂದು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷ, ವಿಜಯ ಮುಹೂರ್ತ ಎರಡು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಐದು ನಿಮಿಷ, ಅಬ್ಜಿನ್ ಕಾಲ ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೆ ಇರುತ್ತೆ. ಗೋಧೂಳಿ ಮುಹೂರ್ತ ಬಂದು ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಆರು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿರಿ ಫ್ರೆಂಡ್ಸ್. ಈ ಒಂದು ಪಂಚಾಂಗದ ಮಾಹಿತಿ ಪ್ರತಿನಿತ್ಯ ಕೂಡ ಬರುತ್ತೆ. ಸಪೋರ್ಟ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನೂ ಯಾರೂ ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋ ಆಗೋದನ್ನು ಮರಿಬೇಡಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.